ಕುಮಾರ ಸ್ವಾಮಿಗಳನ್ನ, ಮುಗಳಕೋಡದ ಎಲ್ಲಾ ಲಿಂಗೇಶ್ವರನ್ನ ಎನ್ನ ಹೃದಯದಲ್ಲಿ ಸ್ಮರಿಸಿಕೊಂಡು,
ಹೌದು ಹೌದಾ. ಹೌದು ಹೌದ್ರಿಪ್ಪ.
ಯಾವತ್ತು ಇವತ್ತಿನ ದಿವಸ ಡೊಳ್ಳಿನ ಹಾಡಿಕೆಯನ್ನ ಕೇಳಲು
ಹಾ ಹಾ. ಹೌದು ಹೌದ್ರಿಪ್ಪ.
ಬಹಳ
ಹಾ ಹಾ.
ಆಸಕ್ತಿಯಿಂದ ಭಕ್ತಿಯಿಂದ ಕೇಳಲು ಕೂಡಿರ್ತಕ್ಕಂತಹ ಎಲ್ಲಾ ಧರ್ಮದ ಗುರು ಹಿರಿಯರಿಗೂ, ತಾಯಿ ತಂದೆಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ,
ಹೌದು ಹೌದು. ಹಾ ಹಾ. ಹೌದು ಹೌದ್ರಿಪ್ಪ.
ಬಂಧು ಬಾಂಧವರಿಗೂ, ಕಲಾ ಪ್ರೇಮಿಗಳಿಗೂ ಮತ್ತು ಕಲಾ ರಸಿಕರಿಗೂ, ಹಾಗೂ ನಮ್ಮ ಸರಿಜೋಡಿ ಸಹ ಕಲಾವಿದರಿಗೂ, ಇದೇ ನಮ್ಮ ಜೇವರ್ಗಿ ತಾಲೂಕಿನ ಗೌನಹಳ್ಳಿ ಗ್ರಾಮದ ಬೀರಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘದ ವತಿಯಿಂದಾಗಿ ಎರಡನೆಯ ಸಂದಿನ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಯನ್ನ ಹೇಳುತ್ತಾ
ಹಾ ಹಾ. ಹೌದು ಹೌದಾ. ಹಾ ಹಾ. ಹೌದು ಹೌದು. ಹಾ ಹಾ. ಹೇಳುತ್ತ ಹೇಳುತ್ತ
ಅದಕ್ಕೆ ಎಣ್ಣ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತ ಬಹಳ ಚಂದ ಹೇಳ್ತಾರ.
ಏನ್ ಹೇಳ್ತಾರಿಪ್ಪ ಜ್ಞಾನಿಗಳ ಮಾತ?
ಇವನಾರವ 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 ಎಂದೆನಿಸದಿರಯ್ಯ.
ಹೌದು ಹೌದಾ.
ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತ ಹೇಳ್ಕೊಂಡು ಬಂದ್ರು.
ಹೌದು ಹೌದ್ರಿಪ್ಪ.
12ನೆಯ ಶತಮಾನದೊಳಗ ಆಗಿ ಹೋಗಿರ್ತಕ್ಕಂತಹ ಅಣ್ಣ ಬಸವಣ್ಣನವರು
ಹೌದು.
ಈ ಮಾತು ಯಾಕ ಬರ್ಕೊಂಡು ಬಂದ್ರಂತ ಕೇಳಿದ್ರ,
ಯಾಕ್ರಿಪ್ಪ?
ಕಲ್ಯಾಣ ಪಟ್ಟಣದೊಳಗ
ಹಾ ಹಾ.
12ನೇ ಶತಮಾನದಾಗ ಕುಲಕ್ಕೊಬ್ಬರನ್ನ ಶರಣರನ್ನಾಗಿ ನೇಮಿಸಿದ್ರು. ಎಲ್ಲಾರು ನಮ್ಮವರೇ ಅದಾರ, ನಮ್ಮ ಅಣ್ಣತಮ್ಮರೇ ಅದಾರ ಅಂತ ತಿಳ್ಕೊಂಡು ಎಲ್ಲಾರು ಹೆಗಲ ಮೇಲೆ ಕೈ ಹಾಕೊಂಡು ಒಬ್ಬರನ್ನೊಬ್ಬರು ಅಪ್ಪಿಕೊಂಡು ಬಹಳ ಸಂತೋಷದಿಂದ ಜೀವನವನ್ನ ಸಾಗಿಸಿಕೊಂಡು ಹೋಗಿರ್ತಕ್ಕಂತಹ ದಿನಮಾನಗಳು ಯಾವತ್ತು ಕೇಳಿದ್ರೆ 12ನೇ ಶತಮಾನದೊಳಗ ಆಗಿ ಹೋಗಿರ್ತಕ್ಕಂತಹ ದಿನಮಾನಗಳು.
ಹಾ ಹಾ. ಹಾ ಹಾ.
ಆಯ್ತಪ್ಪ, ಇನ್ನೊಂದ್ ಸ್ವಲ್ಪ ದೈನಿ ವಯಸ್ಸಾಲಿ.
ಹೌದು ಹೌದಾ.
ಸೌಂಡ್ ಬಿಡ ಹಂಗಾದ್ರೆ.
ಹೌದು ಹೌದು.
ಈ ರೀತಿಯಲ್ಲಿ ಅಣ್ಣ ಬಸವಣ್ಣನವರು ಪ್ರತಿಯೊಬ್ಬರನ್ನು ಕೂಡ ಅಪ್ಪಿಕೊಂಡು ನೆಲದಾರಿ ಸಂತೋಷವನ್ನ ಕಂಡಿರ್ತಕ್ಕಂಥವರು.
ಹಾ ಹಾ. ಹೌದು ಹೌದಾ.
ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ.
ಹೌದು ಹೌದಾ.
ನಿಮ್ಮ ಪಾದ ಸಾಕ್ಷಿ ಎನ್ನ ಮನಸಾಕ್ಷಿ ಕೂಡಲ ಸಂಗಮ ದೇವ ಅಂತ ಹೇಳ್ಕೊಂಡು ಹೋದ್ರು.
ಹೌದು ಹೌದ್ರಿಪ್ಪ.
ಯಾಕೆ ಈ ಮಾತನ್ನ ಹೇಳ್ಕೊಂತ ಹೋದ್ರಂತ ಕೇಳಿದ್ರ ಪುಣ್ಯಾತ್ಮರೇ, ಪ್ರತಿಯೊಂದಕ್ಕೂ ಕೂಡ ಕೂಡಲ ಸಂಗಮ ದೇವನೇ ಎಲ್ಲಾರಿಗೆ ಸರಿಯಾದ ಸಮಯಕ್ಕ ನುಡಿಸಾವ, ಸರಿಯಾದ ಸಮಯಕ್ಕ ನಡೆಸಾವ, ಎದ್ದು ಓಡಾಡ್ಸಾವ, ಆರೋಗ್ಯವಾಗಿ ಇಡುವಂತಾವ ಕೂಡಲ ಸಂಗಮ ದೇವದಾನ.
ಯಾಕ್ರಿಪ್ಪ? ಹಾ ಹಾ. ಹೌದು ಹೌದಾ.
ಈ ಮರ್ತ್ಯ ಲೋಕದೊಳಗ ಹುಟ್ಟಿ ಬಂದಿ ಬಂದ ಬಳಕ ನಾ ದೊಡ್ಡ ಅನ್ನೋದು ಹೆಚ್ಚಿನ.
ಹಾ ಹಾ.
ಅಂದ್ರಪ್ಪ, ಈ ಮರ್ತ್ಯ ಲೋಕದೊಳಗ ನಾವೆಲ್ಲಾರು ಮಾನವರದ್ದೀವಿ.
ಹೌದು ಹೌದು. ಹಾ ಹಾ. ಹೌದು ಹೌದು.
ನೋಡ್ರಿ ಎಂತ ವಿಚಾರ.
ಹಾ ಹಾ.
ಎಲ್ಲಾರು ಮನುಷ್ಯರೇ ಅದಾರ ಕರೆ, ಎಲ್ಲಾರಿಗೆ ಒಳ್ಳೆ ಒಳ್ಳೆ ವಿಚಾರಗಳು ಬರೋದಿಲ್ರಿ.
ಹೌದು ಹೌದ್ರಿಪ್ಪ.
ಬಸವಣ್ಣನ ವಿಚಾರ ಎಂತದಂತ ಕೇಳಿದ್ರ,
ಎಂತದ್ರಿಪ್ಪ?
ಸೂರ್ಯ ಚಂದ್ರ ಮುಳುಗುವವರೆಗೂ ಇರುವಂತಹ ವಿಚಾರಗಳು ಬಿತ್ತರಿಸಿ ಹೋಗ್ಯಾರ ಅವರು ಭೂಮಿ ಮ್ಯಾಲ ಪುಣ್ಯಾತ್ಮರೇ.
ಹೌದು ಹೌದ್ರಿಪ್ಪ.
ನೋಡ್ರಿ, ನಮಗೆ ಏನೂ ಬರುವುದಿಲ್ಲ, ನಮಗೆ ಏನೂ ಗೊತ್ತಿರುವುದಿಲ್ಲ.
ಹಾ ಹಾ. ಹಾ ಹಾ.
ಆದ್ರೂ ನಾ ದೊಡ್ಡ ಅನ್ಕೋತ ತಿರುಗಾಡ್ತೇವ್.
ಹೌದು ಹೌದ್ರಿಪ್ಪ.
ಇವತ್ತ ಗೌನಳ್ಳಿದಿಂದ ಈ ಊರಿಗೆ ಬಂದೀವಂದ್ರೆ ನನ್ನಷ್ಟು ಶಾಣೆನೆ ಯಾರು ಇಲ್ಲ.
ಹೌದು ಹೌದ್ರಿಪ್ಪ.
ನಾ ಶಾಣೆ ಇದ್ದರೆ ನನಗೆ ಕಳಿಸ್ಯಾರ ಅಂತಕ್ಕಂಥ ವಿಚಾರವನ್ನ ಇಟ್ಕೊಂಡಿರ್ತೇವೆ.
ಹೌದು ಹೌದು.
ಕರೆ ಇದು ಸುವಿಚಾರ ಅಲ್ರಿ,
ಎಂತ ಭಾವನೆ ಬರಬಾರ್ದ್ರಿಪ್ಪ.
ಅವಿಚಾರ ಇದು.
ಹೌದು ಹೌದು.
ಅದಕ್ಕೆ ಹೇಳಿದ್ರವರು ನೋಡ್ರಿ, ಶೂನ್ಯ ಸಿಂಹಾಸನದ ಅಧಿಕಾರಿ ಅಲ್ಲಮ ಪ್ರಭುಗಳಾದ್ರಂತ ಎಲ್ಲಾರು ಹೇಳ್ತಾರ.
ಏನ್ ಹೇಳ್ತಾರ್ರಿಪ್ಪ? ಹಾ ಹಾ.
ಆ ಪೀಠ ಸ್ಥಾಪನೆ ಮಾಡ್ಕೊಂಡು ಅವ್ರು ಬರ್ಲಿಕ್ಕಿಗಾಗಿ 12 ವರ್ಷ ಕೈದಾರ್ರಿ.
ಹೌದು ಹೌದ್ರಿಪ್ಪ.
ಕರೆ ಬಸವಣ್ಣಪ್ಪರು ಕೂಡಬಹುದಾಗಿತ್ತ ಆ ಪೀಠದ ಮ್ಯಾಲ.
ಹೌದಾ?
ಒಬ್ಬ ಜಂಗಮ ಬರ್ತಾರ, ಅವ್ರು ನಮ್ಮೆಲ್ಲರಿಗೂ ಗುರು ಸ್ವರೂಪದಾಗಿರ್ತಾರ.
ಹಾ ಹಾ.
ಅವ್ರಿಗೆ ಅಧ್ಯಕ್ಷ ಮಾಡ್ಬೇಕಂತ ಕುರ್ಚಿ ಮ್ಯಾಲ ಕುಂದರ್ಸ್ಬೇಕಂತ 12 ವರ್ಷದಿಂದ ಕಾಯ್ಕೊಂಡು ಕೂತಿದ್ರಿ.
ಹೌದು ಹೌದ್ರಿಪ್ಪ.
ಹಂಗ ಯಾರೇ ನಾವು ಮಾಡ್ತೇವೇನ್ರಿ?
ಇಲ್ರಿಪ್ಪ.
ಮನ್ಯಾಗ ತಂದೆ ತಾಯಿ ಯಾರಂದ್ರು ಕೂಡ ಅವ್ರಿಗೆ ಕುರ್ಚಿ ಬಿಡ್ಲಾರ್ದೆ ಕುರ್ಚಿ ಮೇಲೆ ಕೂಡುವಂತ ಕಂಪ್ನಿ ನಾವು.
ಹೌದು ಹೌದು.
ನಮಗ ದೊಡ್ಡರು ಅನ್ನೋದಿಲ್ರಿ, ದಡ್ಡರು ಅಂತಾರ.
ಹೌದು ಹೌದ್ರಿಪ್ಪ.
ಯಾರಲ್ಲಿ ದೊಡ್ಡತನ ಇರ್ತಾರ ಅವರು ದೊಡ್ಡವರಾಗ್ತಾರ.
ಹೌದಾ?
ಆಸ್ತಿ ಇದ್ದಾವ ದೊಡ್ಡವಲ್ಲ, ಬೆಳ್ಳಿ ಬಂಗಾರ ಇದ್ದಾವ ದೊಡ್ಡವಲ್ಲ, ಬಂಗ್ಲೆ ಇದ್ದಾವ ದೊಡ್ಡವಲ್ಲ, ಭೂಮಿ ಸೀಮಿ ಗಳಿಸಿದವ ದೊಡ್ಡವಲ್ಲ.
ಹಾ ಹಾ. ಹೌದು ಹೌದ್ರಿಪ್ಪ. ಯಾರ್ರೀಪ್ಪ?
ಯಾರ ಹೃದಯದಲ್ಲಿ ದೊಡ್ಡಸ್ತಿಕೆ ಇರ್ತಾರ ಅವರು ದೊಡ್ಡವರು ಅನ್ಸ್ಕೋತಾರ ಅಂತೇಳಿ ಅಭಿನವ ಗವಿಸಿದ್ದೇಶ್ವರ ಸ್ವಾಮಿಗಳು ಹೇಳ್ಯಾರ ಪುಣ್ಯ.
ಹೌದು ಹೌದು.
ಹಂಗ ಯಾರು ಹೃದಯ ವೈಶಾಲ್ಯತೆ ಇರ್ತಾವ, ಯಾರ ಮನಸ್ಸ ಎಲ್ಲಾರು ನಮ್ಮವರ ಹಾತೊರೆಯುತ್ತಾರ,
ಹಾ ಹಾ. ಹೌದು ಹೌದ್ರಿಪ್ಪ. ಹಾ ಹಾ.
ಅವರು ದೊಡ್ಡವರಂತ ಹೇಳ್ತಾರ.
ಹೌದು ಹೌದ್ರಿಪ್ಪ.
ಯಾಕ್ರಿ ಅಂತಾರಿಲ್ರಿ?
ಹಾ ಹಾ.
ಈ ರೀತಿಯಲ್ಲಿ ವಿಚಾರವನ್ನ ಇಟ್ಟುಕೊಂಡು ನಡೆದವರು ಅಣ್ಣ ಬಸವಣ್ಣನವರು.
ಹಾ ಹಾ.
ಈ ಕಲ್ಯಾಣ ಪಟ್ಟಣದೊಳಗೆ ಎಲ್ಲಾರು ಇದ್ದೀವಿ ಕರೆ, ನೀವು ಎಲ್ಲಾರಕ್ಕಿಂತ ಸಣ್ಣವನ ಇದ್ದೀನಿ, ಸಣ್ಣವನ ಇದ್ದೀನಿ ಅಂತ ಹೇಳಿದ್ರು ನೋಡ್ರಿ.
ಹೌದು ಹೌದು.
ಏನಂದ್ರು?
ಎಂತ ದೊಡ್ಡ ಮನಸ್ಸ್ರಿಪ್ಪ.
ಸಣ್ಣವಿದ್ದೀನಿ, ನಿಮ್ಮೆಲ್ಲಕ್ಕಿಂತ ಸಣ್ಣವಿದ್ದೀನಿ ಅನ್ನುವಂತ ಮಾತನ್ನು ಹೇಳಿದ್ರು ನೋಡ್ರಿ.
ಹಾ ಹಾ.
ದೊಡ್ಡ ಮಾತಿದು ರೀ.
ಹೌದು ಹೌದು.
ಬಹಳ ಬಹಳ ಎತ್ತರಕ್ಕ ಒಯ್ದಿರ್ತಕ್ಕಂಥ ಮಾತಿದು.
ಹಾ ಹಾ.
ಎಷ್ಟು ನಾವು ವಿವರಣೆ ಮಾಡ್ಕೊಂಡು ಹೋಗ್ತೇವು, ವಿಶಾಲ ಅರ್ಥವನ್ನು ಹುಡುಕ್ಯಾಡ್ಕೊತ ಹೋಗ್ತೇವು, ಅಷ್ಟು ವಿಶಾಲ ಅರ್ಥ ಈ ಪದಗಳಿಗೆ ಸಿಗ್ತದ್ರಿ. ಅಂತ ಮಾತುಗಳ ಬರೆದಿಟ್ರು.
ಹೌದು ಹೌದ್ರಿಪ್ಪ.
ನಾವು ನೋಡ್ರಿ ಬಹಳ ಸಣ್ಣರಿರ್ತೀವಿ.
ಹಾ ಹಾ.
ಮಟ್ಟಿ ಸಿದ್ದನ ಗುಡಿಯಾಗಲಿ ಬೀರಪ್ಪ ಮುತ್ತನ ಗುಡಿಯಾಗಲಿ ನಾಲ್ಕು ಮಂದಿ ಹಿರಿಯರು ಕೂತು ಮಾತಾಡಕತ್ರಂದ್ರ
ಹಾ ಹಾ.
ಅವ್ರಿಗೆ ತಾತ್ಸರ್ಯ ಭಾವನೆಯಿಂದ ಕಂಡು ನಾವು ಸಣ್ಣರಿದ್ದೀವಿ, ವಿಚಾರ ಸಣ್ಣದು, ಆದ್ರೂ ಆ ಹಿರಿಯರು ಮಾತನಾಡ್ತಕ್ಕಂತ ಮಾತನಾಡ ಮೂಗು ತೋರ್ಸ್ಲಾಕ ಹೋಗ್ತೇವ್.
ಹೌದು. ಹೌದು ಹೌದ್ರಿಪ್ಪ.
ನಾವು ದೊಡ್ಡವರಿದ್ದೀವಿ ಅಂತೇಳಿ.
ಹಾ ಹಾ.
ಹೆಂಗ ನಾವು ಹಿರಿಯರಾಗಿವತ್ತು ತೋರ್ಸ್ಲಕ್ ಹೋಗ್ತೇವ್.
ಬಾಳ ಮಂದಿ ಇತ್ತಮ್ಮ. ಹೌದು ಹೌದು.
ಹಿರಿಯರು ಎಲ್ಲಿ ಮಾತಾಡ್ತಿರ್ತಾರ ಅಲ್ಲಿ ನಾವು ಸುಮ್ಮ ಕೂತು ಕೇಳಬೇಕು.
ಹಾ ಹಾ. ಹೌದು ಹೌದು.
ಈಗ ನಮ್ಮ ಅಜ್ಜಾರ ಮಾತಾಡಕತ್ತೀರಿ ನೋಡ್ರಿ, ನಾವು ಸುರುವಿಗೆ ಊಟಕ್ಕೆ ಹೋದಾಗ ಎಷ್ಟು ಚಂದ ಹಾಲು ಮತ್ತು ಇತಿಹಾಸ ಹೇಳಕತ್ತೀರ್ರಿ.
ಹೌದು ಹೌದ್ರಿಪ್ಪ. ಹೌದು ಹೌದು.
ಸುಮ್ಮ ಹಂಗ ಅವ್ರ ಕಡೆ ಒಂದ್ ಸ್ವಲ್ಪ ಕಿವಿ ಹಿನ ಕೊಟ್ಟು ಕೇಳಮೇನ್ ಅನಿಸ್ತಿತ್ತು.
ಹೌದು ಹೌದ್ರಿಪ್ಪ.
ಹಂಗ ಹಿರಿಯರ ಮಾತ ಏನು ಕೊಟ್ಟರು ಸಿಗುದಿಲ್ರಿ.
ಹೌದು ಹೌದು.
ಅದಕ್ಕೆ ಹಿರಿಯರು ಮಾತನಾಡುವಂತ ಮಾತಿನೊಳಗ ಹೋಗಿ ಮಧ್ಯದಾಗ ಬಾಯ ಹಾಕಿದ್ರೆ ದೊಡ್ಡವ್ರು ಆಗುದಿಲ್ರಿ.
ಹೌದು.
ನಮ್ಮಲ್ಲಿ ದೊಡ್ಡಸ್ತಿಗೆ ಬರಬೇಕು.
ಹಾ ಹಾ.
ಅದಕ್ಕ ಹೇಳಿದ್ರ ಅವರು ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ದೊಡ್ಡವರಿಲ್ಲ ಅಂತೇಳಿ.
ಹೌದು ಹೌದ್ರಿಪ್ಪ.
ಯಾರ ನನ್ನಪ್ಪ ಬೀರದೇವರ ಮುತ್ಯ ಮಾಳಿಂಗರಾಯನ ಸೇವಾದೊಳಗದಾರ, ಯಾರಪ್ಪ ಕೂಡ ಸಂಗಮ ದೇವನ ಸೇವಾದೊಳಗಿದಾರ, ಯಾರು ಸದಾ ಶಿವನಾಮ ಸ್ಮರಣೆಯನ್ನ ಮಾಡ್ತಾರ, ಅವ್ರು ಎಲ್ಲಾರ್ಕಿಂತ ಯಾರೂ ದೊಡ್ಡವರಿಲ್ಲ ಅಂತ ಬರ್ಕೊಂಡು ಬಂದ್ರು ನೋಡ್ರಿ.
ಹಾ ಹಾ. ಹೌದು ಹೌದು.
ಎಷ್ಟು ಚಂದ ಬರೀತಾರ ಮಾತ.
ಹಾ ಹಾ.
ಅವ್ರಕ್ಕಿಂತ ಯಾರೂ ದೊಡ್ಡವರಿಲ್ಲ ಅಂತ ಹೇಳೋರು.
ಹೌದು ಹೌದ್ರಿಪ್ಪ.
ಈಗ ನಾವಿದ್ದೀವ್ರಿ ಕೆಟ್ಟ ಕಲಿಗಾಲದೊಳಗ.
ನೀವ್ ಹೆಂಗಿದ್ದೀರಿಪ್ಪ?
ಹಿಂದ ಜಾಲಿ ಒತ್ತ ಸಿದ್ಧರು ಬಂದ್ರಂದ್ರ, ಕಾಯಿ ದಾರಿಗಳು ಬಂದ್ರಂದ್ರ, ಸಾಧು ಸತ್ಪುರುಷರು, ಯೋಗಿಗಳು, ಜಂಗಮರು, ಋಷಿ ಮುನಿಗಳು ಯಾರಾದ್ರೂ ಊರೊಳಗ ಸಂಚಾರ ಮಾಡ್ಕೊತ ಬಂದ್ರಂದ್ರ ಕೈ ಎತ್ತಿ ಮುಗಿದು ಪಾದಕ್ಕ ಬೀಳುತ್ತಿದ್ರು ನಮ್ಮ ಹಿರಿಯರೆಲ್ಲ.
ಹಾ ಹಾ. ಹೌದು ಹೌದು. ಈಗೇನು ಮಾಡ್ತಾರ್ರಿಪ್ಪ?
ಆ ಸಂಸ್ಕೃತಿ ಮರಿಯಾಗಿ
ಹಾ ಹಾ.
ನೋಡ್ರಿ, ಬೇರೆ ಊರಿಂದ ಬಂದ ಸಾಧುಗಳಿಗಲ್ಲ, ನಮ್ಮ ಊರಲ್ಲಿ ಹೇಳಿಕೆ ಮಾಡ ಮುತ್ಯಾರಿಗೆ ಕಿಮ್ಮತ್ ಕೊಳ್ಳಾರ್ದ ಹುಟ್ಟಿ ಬಂದಿವ್ರಿ ನಾವು.
ಹಾ ಹಾ. ಹೌದು ಹೌದು.
ಇದು ಎಂತ ಒಂದು ದಿನಮಾನ ಬಂದವತ್ತ ಕೇಳಿದ್ರ ಪುಣ್ಯಾತ್ಮರೇ,
ಎಂತಾದ್ರಿಪ್ಪ?
ನಾನ ಅಂತಕ್ಕಂಥ ದಿನಮಾನ ಬಂದಾವ.
ಹೌದು ಹೌದು.
ಇದು ಕಲಿ ಬಂದಾದಂತೆ ಎಲ್ಲಾರು ಹೇಳ್ತಾರ ಕರೆಯದ. ಯಾರೇ ಕೈಯಿಂದ ಬಿಟ್ಟು ಕಾಲಿಂದ ಊಟ ಏನಾರೇ ಮಾಡ್ತೀವೇನು?
ಹಾ ಹಾ. ಇಲ್ಲ ಇಲ್ರಿಪ್ಪ.
ಅನ್ನ ಬಿಟ್ಟು ಬೇರೆ ಏನಾದ್ರು ಸ್ವೀಕಾರ ಮಾಡ್ತೀವೇನು?
ಇಲ್ರಿಪ್ಪ.
ಅದಕ್ಕೆ ನಾತ್ನೇ ಬಂಧುಗಳೇ, ಎಲ್ಲಿವರೆಗೆ ನಾವು ಮಕ್ಕಳಿಗೆ ಸಂಸ್ಕಾರವನ್ನ ಕೊಡುವುದಿಲ್ಲ ಅಲ್ಲಿ ತನಕ ಮಕ್ಕಳು ಸಂಸ್ಕಾರದ ಹಾದಿ ಒಳಗ ನಡೆಯುವರಾಗುವುದಿಲ್ಲ.
ಹೌದು ಹೌದು.
ಈ ಭಾರತದ ಸಂಸ್ಕೃತಿ ಅವರಿಗೆ ತಿಳಿದಿಲ್ಲ.
ಹೌದು ಹೌದ್ರಿಪ್ಪ.
ಅದಕ್ಕೆ ಹೇಳ್ತಾರೆ ಹಿರಿಯರಿಗೆ ಕಿವಿ ಮಾತ.
ಏನ್ ಹೇಳ್ತಾರಿಪ್ಪ ಹಿರಿಯರ?
ಪುಣ್ಯಾತ್ಮರೇ, ತಾಯಿ ಇವತ್ತಿನ ದಿವಸ ನಿಮ್ಮ ಊರಿಗೆ ಬಂದೀವಿ ಅಂದ್ರೊಳಕ್ಕ ನೀವೇ ನಮ್ಮ ತಾಯಿ ತಂದೆ.
ಹೌದು ಹೌದು.
ನಮಗೆ ಹೆತ್ತೋರು ಹೊತ್ತೋರು ನಮ್ಮ ಊರೊಳಗೆ ಇದ್ದಿರ್ಬೇಕಾರೆ ಇವತ್ತಿನ ದಿವಸ ನಾವು ನಿಮ್ಮ ಮಕ್ಕಳಾಗಿ ನಿಂತು ಮಾತಾಡಕತ್ತೀವಿ. ಒಂದು ಕಿವಿ ಮಾತ ನಿಮಗೆ ಹೇಳಕತ್ತೀವಿ ಅಂದ್ರೆ ಬಹಳ ದೊಡ್ಡವರು ಬಹಳ ಶಾನೆ ನಾವಲ್ರಿ.
ಏನ್ರಿಪ್ಪ? ಹಾ ಹಾ.
ಏನೋ ನಿಮ್ಮಂತ ಹಿರಿಯಾರು ಹಿಂಗ ಮಾರ್ಗದೊಳಗ ನಡಿಯಪ್ಪ ಅಂತ ತಿಳಿಸಿ ಹೇಳ್ತಕ್ಕಂಥ ಮಾತ.
ಹೌದು ಹೌದು.
ಏನು ಬರ್ಕೊಂಡು ಬಂದ್ರೆ ಕವಿಗಳ ಕೇಳಿದ್ರ, ನಿಮಗೆ ಏನಾದ್ರೂ ಒಂದು ವರ್ಷದ ಯೋಜನೆ ಇತ್ತಂದ್ರ ನಿಮ್ಮ ತಲೆಯಾಗ, ಒಂದು ವರ್ಷದ ಮಟ್ಟಿಗೆ ಯೋಜನೆ ಏನಾದ್ರೂ ಇತ್ತಂದ್ರ ಭತ್ತ ಬೆಳೀರಿ.
ಹಾ ಹಾ. ಹಾ ಹಾ. ಹೌದು ಹೌದು.
ಏನು ಭತ್ತ ಬೆಳೀರಿ ಅಂದ್ರೆ ಒಂದು ವರ್ಷ ತನಕ ಗಂಜಿ ಆಗ್ತದ ಅಂತ ಹೇಳಿದ್ರು.
ಹೌದು ಹೌದ್ರಿಪ್ಪ.
ನಿಮ್ಮ ತಲೆಯಾಗ ಏನಾದ್ರೂ 10 ವರ್ಷದ ಯೋಜನೆ ಇತ್ತಂದ್ರ 10 ವರ್ಷ ತನಕ ನಮಗೆ ಇದು ಫಸಲ ಸಿಗಬೇಕು, ಇದರ ಫಲವನ್ನ ನಾವು ಅನುಭವಿಸಬೇಕಂತಕ್ಕಂಥ ಅಪೇಕ್ಷೆ ಏನಾದ್ರೂ ಇದ್ರ ಒಂದು ಹಣ್ಣಿನ ಮರವನ್ನ ನಡ್ರಿ ಅಥವಾ ನೆರಳು ಕೊಡುವಂತ ಮರವನ್ನ ಬೆಳೆಸಿರಿ ಅಂತಕ್ಕಂಥ ಸಂದೇಶವನ್ನ ಕೊಟ್ಟು, ಅಂದ್ರ ಆ ನೆರಳಿಗೆ ಎಲ್ಲಾರು ಹೋಗಿ ಕೂಡ್ತೇವೆ, ಹತ್ತಾರು ವರ್ಷ ಬಾಳ್ತಾರ.
ಹಾ ಹಾ. ಹೌದು ಹೌದ್ರಿಪ್ಪ. ಹಾ ಹಾ. ಹಾ ಹೌದು ಹೌದು ಹೌದು. ಹಾ ಹಾ.
ಇನ್ನು ನಿಮ್ಮ ವಿಚಾರ ಏನಾದ್ರೂ ನಿಮ್ಮ ಯೋಜನೆ 100 ವರ್ಷ ತನಕ ಬಾಳಿಕೆ ಬರಲಿ ಅಂತಕ್ಕಂಥ ವಿಚಾರ ನಿಮ್ಮ ತಲೆಯೊಳಗಿತ್ತವ್ರ ಪುಣ್ಯಾತ್ಮರ ತಾಯಿ ತಂದೆ ಸ್ವರೂಪದಲ್ಲಿರ್ತಕ್ಕಂಥ ಹಿರಿಯರೇ,
ಹಾ ಹಾ. ಏನ್ ಮಾಡ್ಬೇಕ್ರಿಪ್ಪ?
ನಿಮ್ಮ ಮಕ್ಕಳಿಗೆಲ್ಲ ಶಿಕ್ಷಣ ಕೊಡ್ರಿ, ಶಿಕ್ಷಣ ಕೊಡ್ರಿ ಅಂತ ಹಿರಿಯರು ಹೇಳ್ಕೊಂಡು ಬಂದ್ರಿ.
ಹೌದು ಹೌದು.
ಏನು ಶಿಕ್ಷಣ ಕೊಡ್ರಿ.
ಶಿಕ್ಷಣ ರೀಪ. ಹಾ ಹಾ.
ಆ ಶಿಕ್ಷಣ ಹ್ಯಾಂಗಿರ್ಬೇಕಂತ ಕೇಳಿದ್ರ,
ಹೆಂಗ್ರೀಪ?
ತುಮಕೂರು ಮಠದೊಳಗ ಆಗಿ ಹೋಗಿರ್ತಕ್ಕಂತಹ ನಡೆದಾಡುವ ದೇವರಾಗಿ ಹೋಗಿರ್ತಕ್ಕಂತಹ ಕರ್ನಾಟಕ ರತ್ನ ಪದ್ಮಭೂಷಣ
ಹಾ ಹಾ. ಯಾರ್ರೀಪ?
ತ್ರಿವಿಧ ದಾಸೋಹಿ ಪರಮ ಪೂಜ್ಯ ಸಿದ್ಧಗಂಗಾ ಮಠದ ಶಿವಕುಮಾರ ಸ್ವಾಮಿಗಳು ಹೇಳ್ತಾರ,
ಏನ್ ಹೇಳ್ತಾರ್ರೀಪ?
ಮಕ್ಕಳಲ್ಲಿ ವಿದ್ಯೆ ಕಡಿಮೆ ಆದರೂ ಪರವಾಗಿಲ್ಲ, ನಡತೆ ಶುದ್ಧವಾಗಿರಲಿ ಅಂತಕ್ಕಂಥ ಮಾತನ್ನ ಬರ್ಕೊಂಡು ಬಂದ್ರು ಪುಣ್ಯಾತ್ಮರೇ.
ಹೌದು ಹೌದು.
ಇವೆಲ್ಲ ಸಣ್ಣ ವಿಚಾರ ಅಲ್ರಿ, ನೋಡ್ರಿ ನೀವು ನಿಧಾನಕ್ಕೆ ನಾಳಿನ ದಿವಸ ಕೂತು ವಿಚಾರ ಮಾಡ್ರಿ, ಬಹಳ ದೊಡ್ಡ ದೊಡ್ಡ ಮಾತಾಗ್ತಾವ್ರಿ.
ಹಾ ಹಾ. ಹೌದು ಹೌದು.
ನೋಡ್ರಿ, ವಿದ್ಯಾ ಬೇಕಾದ್ರೆ ಮಕ್ಕಳಿಗೆ ಕಡಿಮೆ ಕೊಡ್ರಿ, ನಡತೆ ಶುದ್ಧ ಇರ್ಲಿ, ಅಂದ್ರ ಸಂಸ್ಕಾರ ಇರ್ಲಿ.
ಹೌದು ಹೌದು. ಹಾ ಹಾ.
ಸಂಸ್ಕಾರ ವಿದ್ಯಾದ ಜೊತೆ ಬೆರೀತಪ್ಪ ಅಂತಂದ್ರ ಹಾಲು ಜೇನು ಬೆರ್ತಂಗ ಆಗ್ತದ್ರಿ. ಹಾಲು ಜೇನು ಬರೀ ಶಿಕ್ಷಣ ಇದ್ರೆ ಸಾಕುವುದಿಲ್ಲ ನೋಡ್ರಿ.
ಹೌದು ಹೌದ್ರಿಪ್ಪ. ಹಾ ಹಾ.
ಈಗ ಸಾಲಿ ಕಲಿತಿರ್ತಾವ ಹುಡುಗರು, ಹೆಂಗ ಹೆಂಗ ಹೋಗ್ತಿರ್ತಾರ, ಕೈಯಾಗ ಒಂದು ಕಾಪಿ ಹಿಡ್ಕೋತಾರ, ಕಾಲೇಜಿಗೆ ಹೋಗ್ತಾರ, ತಿರುಗಾಡಿ ಬರ್ತಾರ.
ಹಾ ಹಾ. ಹೌದು. ಹಾ ಹಾ.
ಹೊಟ್ಟೆ ಮನ್ಯಾಗ ತಾಯಿ ತಂದಿ ಮಾತು ಕೇಳೋದಿಲ್ರಿ.
ಕೇಳಲ್ರಿಪ್ಪ.
ಏ ತಮ್ಮ, ಒಂದು ಕೊಡ ನೀರ್ ತೊಂಬರದ ಏನಂತಾರ,
ಹಾ ಹಾ. ಹಾ ಹಾ.
ಕಾಲೇಜಿಗೆ ಹೋಗಿ ಬಂದಿಲ್ಲ. ಅದಕ್ಕೆ ನಿಮಗೆ ಏನಾದ್ರೂ ಮಾತು ಬ್ಯಾಸರ ಅಲ್ಲಕತ್ತೀವಿ ಅಂದ್ರೆ ಬಿಡ್ತೇವ್ರಿ.
ಹಾ ಹಾ.
ಇಲ್ಲ ಯಾಕಂತ ಕೇಳಿದ್ರ ಪುಣ್ಯಾತ್ಮರೇ, ಈ ಹೇಳುವಂತ ವಿಷಯ
ಹೌದು ಹೌದು. ಹಾ ಹಾ.
ಚಂದರಿಪ್ಪ.
ಅದಕ್ಕ ಮಕ್ಕಳಿಗೆ ನೀವೆಲ್ಲ ಒಳ್ಳೆಯ ಉತ್ತಮ ರೀತಿ ಒಳಗ ದಾರಿಯನ್ನ ಇಳಿಸುವಂತ ತಾಯಿ ತಂದೆಯರು ನೀವೆಲ್ಲ ಆಗ್ತಿರ್ತಕ್ಕಂಥ ವಿಶ್ವಾಸವನ್ನ ಇಡುತ್ತಾ
ಹೇಳುತ್ತ ಹೇಳುತ್ತ.
ಯಾಕಂತ ಕೇಳಿದ್ರಿ, ಮಕ್ಕಳನ್ನ ಬೆಳೆಸಿದ್ರೆ ನಿಮ್ಮ ಮನಿತನದ ಕೀರ್ತಿ ತರುವಂತವ್ರು ಮಕ್ಕಳಾಗ್ತಾರ.
ಹಾ ಹಾ. ಹೌದು ಹೌದ್ರಿಪ್ಪ.
ಅದಕ್ಕ ಹೇಳಿದ್ರು.
ಏನ್ ಹೇಳ್ತಾರ್ರಿಪ್ಪ?
ಏನ್ ಹೇಳ್ತಾರ?
ಹಾ ಹಾ.
ಕತ್ತೆಯ ಮುಂದೆ ಕರಿಗಡಬ ಇಟ್ಟರೆ ತಿಪ್ಪೆಯ ಸವರುವುದು ಬಿಟ್ಟೀತೆ.
ಹೌದು ಹೌದು.
ಕತ್ತೆಯ ಮುಂದೆ ಕರಿಗಡಬು ಇಟ್ಟರೆ ತಿಪ್ಪೆಯ ಸವರುವುದು ಬಿಟ್ಟೀತೆ.
ಹಾ ಹಾ.
ಎತ್ತಿನ ಜೋಡಿ ಕೋಣವು ಹೂಡಿದರೆ ಕೋಣವು ಎತ್ತಾದೀತೆ.
ಹೌದು ಹೌದು.
ಸುಜ್ಞಾನಿ ಮನುಷ್ಯನ ಜೋಡಿ ಅಜ್ಞಾನಿ ಮನುಷ್ಯ ಕೂಡಿದರೆ ಅಜ್ಞಾನಿ ಎಂದಾದರೂ ಸುಜ್ಞಾನಿಯಾದೀತೆ.
ಏನಾತ್ರಿ? ಹೌದು ಹೌದು.
ಮಹಿಮಾಂತಕ ಮಾಳಿಂಗರಾಯ ಮರ್ತ್ಯ ಲೋಕದೊಳಗೆ ನಿನ್ನಂತ ದೇವರೇ ಯಾರು ಇಲ್ಲ ಅಂತೇಳಿ ಬರ್ಕೊಂಡು ಬಂದ್ರು ಅರಿವಪ್ಪ ಮಾರಾಯರು.
ಹೌದು ಹೌದ್ರಿಪ್ಪ.
ಮತ್ತ ಮಗಳನ ಮೇಳದವ್ರು ತಪ್ಪು ತಿಳ್ಕೊಳ್ಬಾರ್ದು, ಹಿಂಗೇನ್ ಹಿಂಗ್ ಮಾತಾಡಕತ್ತಾರ ಮಾಸ್ತಾರ, ಇದು ಯಾಸಿ ಅಂತ ಹಿಂಗ ನಿಮ್ ಮ್ಯಾಲ ಹಾಕಿ ಮಾತಾಡಕತ್ತಿಲ್ರಿ ನಾವು.
ಹಾ ಹಾ. ಹಾ ಹಾ.
ಒಟ್ಟ ನಿಮ್ಮ ಕಡೆಗೆ ನಾವು ಮಾತಾಡೋದಿಲ್ಲ, ನಿಮ್ಮ ಕಡೆಗೆ ಯಾಸಿನೇ ಮಾತಾಡೋದಿಲ್ಲ ನಾವು.
ಹಾ ಹಾ.
ವಿಚಾರ ಏನಂತ ಕೇಳಿದ್ರ,
ಏನ್ರಿಪ್ಪ?
ಕತ್ತಿ ಮುಂದೆ ಕರಿಗಡಬ ಒಯ್ದು ಇಟ್ರಂದ್ರ ಕರಿಗಡಬ ತಿತ್ತವನ್ರಿ, ಬಹಳ ಚಂದ ಬ್ಯಾಳಿಗೆ ಹಾಕಿ ಬೆಲ್ಲ ಹಾಕಿ ಹೂರಣ ತುಂಬಿ ಮಾಡಿ ಅಂತ ಹೇಳಿ ತಿನ್ನುವುದಿಲ್ಲ.
ಹಾ ಹಾ. ಹೌದು ಹೌದು. ಹಾ.
ಅದಕ್ಕೆ ನಾಟ್ಯ ಬಂಧುಗಳೇ, ನಾವೆಲ್ಲರೂ ಕೂಡ ಒಳ್ಳೆಯದನ್ನು ಸ್ವೀಕಾರ ಮಾಡುತ್ತಾ ಒಳ್ಳೆಯ ಮಾರ್ಗದೊಳಗೆ ಹೋಗೋಣ ಅಂತಕ್ಕಂಥ ಮಾತನ್ನ ನಿಮ್ಮೆಲ್ಲರ ಮುಂದೆ ಪ್ರಸ್ತಾಪ ಪಡಿಸುತ್ತಾ,
ಹೌದು ಹೌದು. ಹಾ ಹಾ.
ಇನ್ನು ನಮ್ಮ ಸರಿಜೋಡಿ ಸಹ ಕಲಾವಿದರು
ಏನ್ ಮಾಡ್ಯಾರ್ರಿಪ್ಪ?
ಒಂದ್ ಸ್ವಲ್ಪ ವಿಷಯ ಬೆಳೆಸ್ಬಿಡೋಣ್ರಿ.
ವಿಷಯ
ನಿಮ್ಮೆಲ್ಲರ ಅಪ್ಪಣೆಯನ್ನು ಪಡ್ಕೊಂಡು ಎರಡು ವಿಷಯನ್ನ ಇಟ್ಟಾರ.
ಹಾ ಹಾ.
ಗುರು ಹೆಚ್ಚು ದೇವರ.